ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಚಿಟಗುಪ್ಪ ಪಟ್ಟಣದಲ್ಲಿ ಜೈ ಹಿಂದ್ ಗಣೇಶ್ ತರುಣ ಸಂಘದ ವತಿಯಿಂದ 18 ಕೆಜಿ ತೂಕದ ಬೆಳ್ಳಿ ಗಣೇಶನ ಪ್ರತಿಷ್ಠಾಪನೆ. ಚಿಟಗುಪ್ಪ ಜೈ ಹಿಂದ್ ಗಣೇಶ್ ತರುಣ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 18 ಕೆಜಿ ತೂಕದ ಬೆಳ್ಳಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಲಾಯಿತು. ಹಿರಿಯರ ಮಾರ್ಗದರ್ಶನದಲ್ಲಿ ಸುಮಾರು 40 ವರ್ಷಗಳಿಂದ ಗಣೇಶ ಹಬ್ಬವನ್ನು ಆಚರಿಸಿಕೊಂಡು ಬರುತ್ತಿರುತ್ತಾರೆ. ಸುಮಾರು 23 ವರ್ಷಗಳಿಂದ 18 ಕೆಜಿಯ ತೂಕದ ಬೆಳ್ಳಿ ಗಣೇಶ ಪ್ರತಿಷ್ಠಾಪನೆ ಮಾಡಿ ಗಣೇಶ ಹಬ್ಬವನ್ನು ಆಚರಣೆ ಮಾಡಿಕೊಂಡು ಬರುತ್ತಿದ್ದಾರೆ. 5 ದಿನಗಳ ಉತ್ಸವದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪ್ರತಿಭಾವಂತರಿಗೆ ಸನ್ಮಾನ, ವಿಶೇಷ ಪರಿಣಿತರಿಂದ ಉಪನ್ಯಾಸ ಮಾಲಿಕೆ ಹಾಗೂ ಪ್ರವಚನ ಕಾರ್ಯಕ್ರಮ ನಡೆಯುತ್ತದೆ. ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಳ್ಳಲಾಗುತ್ತದೆ. ಉತ್ತಮ ಸೇವೆಗೈದು ಉತ್ತಮ ಪ್ರಶಸ್ತಿಗೆ ಆಯ್ಕೆಯಾದವರನ್ನು ಸನ್ಮಾನ ಮಾಡಲಾಗುತ್ತದೆ. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಪಾಟೀಲ್, ಮಾರುತಿ ಶಿರ್ಕೆ, ರಾಜ್ಕುಮಾರ್ ಗುತ್ತೇದಾರ್, ಬಬ್ಲು ಗುತ್ತೇದಾರ್, ಶಿವಕುಮಾರ್ ಪಾಟೀಲ್, ರಮೇಶ್ ಪಾರ, ಸಂಜು ಪಟ್ಟಣ್ಕರ್, ಆಕಾಶ್ ಗುತ್ತೇದಾರ್, ನಂದುರೆಡ್ಡಿ, ಸಚಿನ್ ಮಡ್ಪತಿ, ಉತ್ಸವ ಸಮಿತಿ ಅಧ್ಯಕ್ಷರಾದ ಸಾಯಿ ಸಿರ್ಕೆ, ಪ್ರವೀಣ್ ರಾಜಪುರೆ, ಸಚಿನ್, ಪ್ರವೀಣ್, ಸಿದ್ದು ಪಾಟೀಲ್, ಅಮರ್ ಹೊಸದಡ್ಡಿ, ಮಂಡಳಿಯ ಸದಸ್ಯರು ಹಾಗೂ ಹಿರಿಯರು ಭಾಗವಹಿಸಿದ್ದರು.